ಕಾಳುಮೆಣಸಿನ ಬಳ್ಳಿಗಳನ್ನು ಸರ್ಪಂಟೈನ್ ವಿಧಾನದಲ್ಲಿ ಮಲ್ಟಿಪ್ಲೈ ಮಾಡುವಂತಹ ಬಗೆ ಇದು.
ಇದಕ್ಕೆ ಫಸ್ಟಿಗೆ ನಾವು ಮದರ್ ಪ್ಲಾಂಟ್ ರೆಡಿ ಮಾಡಿಕೊಳ್ಬೇಕು. ಅಂದರೆ ನಮಗೆ ಒಳ್ಳೆ ಫಸಲು ಬರುವಂಥ ಅಥವಾ ಬೇರೆ ವೆರೈಟಿಯ ಯಾವುದೋ ಬೇಕಾದ ವೆರೈಟಿಯ ಗಿಡಗಳನ್ನು ಸ್ವಲ್ಪ ದೊಡ್ಡ ಬಾಸ್ಕೆಟ್ನಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದು ಬೇರು ಸ್ವಲ್ಪ ಜಾಸ್ತಿ ಬರ್ತದೆ ನೋಡಿ. ಈ ಥರ ಪ್ರೆಸ್ ಮಾಡಿ ಈ ಮಣ್ಣನ್ನು ಸ್ವಲ್ಪ ಅದರ ಬುಡಕ್ಕೆ ಅಥವಾ ಎಕ್ಸ್ಟ್ರಾ ಮಣ್ಣು ಸೈಡಿನ ತೆಗೆದು ಈಗ ಹಾಕಿದರೆ ಈ ಕಟ್ ಎಂಡಲ್ಲಿ ಕೂಡ ಬೇರು ಬಂದಿರ್ತದೆ. ಇದರಲ್ಲಿ ಒಂದು ಅಡ್ವಾಂಟೇಜ್ ಅಂತ ಹೇಳಿದರೆ, ಇದರಲ್ಲಿ ಫಸ್ಟಿಗೆ ಬೇರು ಬಂದಿರ್ತದೆ, ಆಮೇಲೆ ಚಿಗುರು ಬರುವಂಥದ್ದು. ಹಾಗಾಗಿ ಗಿಡಗಳು ತುಂಬ ಸ್ಟ್ರಾಂಗ್ ಆಗಿರ್ತದೆ ಅಂತ ಲೆಕ್ಕ. ಹಿಂದಿನ ತೊಟ್ಟೆಯಿಂದ ಮುಂದಕ್ಕೆ ಬಂದು ಮುಂದಿನ ಇದರ ಗಂಟಿನಲ್ಲಿ ಬೇರು ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ಆ ಗಂಟಿನ ಬುಡಕ್ಕೆ ಇದು ತೊಟ್ಟೆಯನ್ನು ಕೊಟ್ಟು ಅದನ್ನು ಈ ಕ್ಲಿಪ್ ಹಾಕಿ ಟೈಟ್ ಮಾಡಿ ಬಿಡಬೇಕು. ಆವಾಗ ಅದು ಅಲ್ಲಿ ಬೇರು ಕೊಡ್ತದೆ ಮತ್ತು ಮುಂದಕ್ಕೆ ಹೋಗ್ತದೆ.
ನಾವಿವತ್ತು ಶ್ರೀ ಸುಬ್ರಾಯ ಭಟ್ರ ಕಾಳುಮೆಣಸಿನ Nursery ಗೆ ಬಂದಿದ್ದೇವೆ. ಅವರು ಗಿಡಗಳನ್ನು ಬೇರೆ ಬೇರೆ ವಿಧಾನಗಳಲ್ಲಿ ಮಲ್ಟಿಪ್ಲೈ ಮಾಡ್ತಾರೆ. ಇದು ಸರ್ಪಂಟೈನ್ ವಿಧಾನ. ಸರ್ ನಮಸ್ತೆ.
ನಮಸ್ಕಾರ.
ಇದು ಸರ್ಪಂಟೈನ್ ವಿಧಾನ ಅಲ್ಲದೆ ನೀವು ಯಾವ ರೀತಿಯಲ್ಲೆಲ್ಲ ಕಾಳುಮೆಣಸಿನ ಗಿಡಗಳನ್ನು ಮಲ್ಟಿಪ್ಲೈ ಮಾಡಬಹುದು?
ಇದರಲ್ಲಿ ರನ್ನರ್ಗಳನ್ನು ಉಪಯೋಗ ಮಾಡಿ ಗಿಡಗಳನ್ನು ಮಾಡಲಿಕ್ಕೆ ತೊಟ್ಟೆಗೆ ಮಣ್ಣು ತುಂಬಿಸಿದ ತೊಟ್ಟೆಗೆ ಎರಡು ಗಂಟುಗಳನ್ನು ಹಾಕಿದ ಕಡ್ಡಿಗಳನ್ನು ಊರಿ ಗಿಡ ಮಾಡ್ತೇವೆ.
ಸರಿ
ಸಿಂಗಲ್ ನೋಡು ಗಿಡಗಳನ್ನು ಮಾಡ್ತೇವೆ, ಸಿಂಗಲ್ ನೋಡು ಕಡ್ಡಿಗಳನ್ನು ಹಾಕಿ ಗಿಡ ಮಾಡ್ತೇವೆ. ಅದರಲ್ಲಿ ಹೇಗೆ ಅಂತ ಹೇಳಿದರೆ, ಡಬಲ್ ನೋಡು ಕಡ್ಡಿಗಳನ್ನು ಹಾಕಿದರೆ ಅದರಲ್ಲಿ ಫಸ್ಟಿಗೆ ಚಿಗುರು ಬರ್ತದೆ, ಆಮೇಲೆ ಬೇರು ಬರ್ತದೆ.
ಸರಿ
ಅದೇ ಸಿಂಗಲ್ ನೋಡು ಗಿಡ ಇದು ಕಡ್ಡಿಗಳನ್ನು ಹಾಕಿದರೆ ಚಿಗುರು ಬೇರು ಎರಡು ಒಟ್ಟಿಗೆ ಬರ್ತದೆ.
ಸರಿ.
ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಕಸಿ ಗಿಡಗಳನ್ನು ತಯಾರು ಮಾಡ್ತೇವೆ, ಅದು ಹಿಪ್ಪಲಿಗೆ ಗ್ರಾಫ್ಟ್ ಮಾಡುವಂಥದ್ದು.
ಹೌದು, ಹಿಪ್ಪಲಿ ಗಿಡಕ್ಕೆ
ಆಮೇಲೆ ಟಾಪ್ ಶೂಟ್ ತಯಾರು ಮಾಡಲಿಕ್ಕೆ ನಾವು ರೂಟ್ ಬಾಲ್ಗಳನ್ನು ಉಪಯೋಗ ಮಾಡ್ತೇವೆ.
ಹೌದು.
ಮತ್ತು ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ಗೆ ನಾವು ರನ್ನರ್ಗಳು ಕಡಿಮೆ ಇದ್ದಾಗ ಸರ್ಪಂಟೈನ್ ಮೆಥಡ್ ಉಪಯೋಗ ಮಾಡ್ತೇವೆ.
ಸರಿ, ಇದೀಗ ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಅಂತ ಹೇಳಿ ವಿಧಾನ.
ಹೌದು, ಸ್ವಲ್ಪ ಫಾಸ್ಟ್ ಆಗಿ ಗಿಡಗಳನ್ನು ತಯಾರು ಮಾಡಲಿಕ್ಕೆ ಆಗ್ತದೆ.
ಸರಿ
ರನ್ನರ್ಗಳು ಕಡಿಮೆ ಇದ್ದಾಗ ಇದನ್ನು ಉಪಯೋಗ ಮಾಡೋದು ಒಳ್ಳೆಯದು.
ಸರಿ.
ನೋಡಿ, ಇದೀಗ ಸರ್ಪಂಟೈನ್ ಮೆಥಡಲ್ಲಿ ಗಿಡ ಮಾಡ್ತಾ ಇರುವಂಥದ್ದು. ಇದಕ್ಕೆ ಫಸ್ಟಿಗೆ ನಾವು ಮದರ್ ಪ್ಲಾಂಟ್ ರೆಡಿ ಮಾಡಿಕೊಳ್ಬೇಕು. ಅಂದರೆ ನಮಗೆ ಒಳ್ಳೆ ಫಸಲು ಬರುವಂಥ ಅಥವಾ ಬೇರೆ ವೆರೈಟಿಯ ಯಾವುದೋ ಬೇಕಾದ ವೆರೈಟಿಯ ಗಿಡಗಳನ್ನು ಸ್ವಲ್ಪ ದೊಡ್ಡ ಬಾಸ್ಕೆಟ್ನಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಅದು ಚೆನ್ನಾಗಿ ಬೆಳವಣಿಗೆ ಆದ ನಂತರ ಒಂದು 4-5 ಗಂಟು ಮುಂದೆ ಬಂದ ನಂತರ ಅದಕ್ಕೆ ಪ್ರತಿಯೊಂದು ಗಂಟಿಗೆ ತೊಟ್ಟೆಗಳನ್ನು ಕೊಡ್ತಾ ಹೋಗಬೇಕು. ಮಣ್ಣು ತುಂಬಿಸಿದ ಬಾಸ್ಕೆಟ್ಗಳನ್ನು ಇಡ್ತಾ ಹೋಗಬೇಕು. ಪ್ರತಿ ಗಂಟಿಗೆ ಗಂಟನ್ನು ಆ ಮಣ್ಣಿನಲ್ಲಿ ಊರಿ ಅದಕ್ಕೆ ಒಂದು ಕ್ಲಿಪ್ಪು ಸಿಗ್ತದೆ, ಕ್ಲಿಪ್ ಮಾಡಿಕೊಳ್ಬೇಕು. ಅಥವಾ ತೆಂಗಿನ ಗರಿಯ ತೆಂಗಿನ ಮಡಲಿನ ಕಡ್ಡಿಯನ್ನು ಬಗ್ಗಿಸಿ ಮಾಡಿದರೂ ಆಗ್ತದೆ. ಇದು ನಾವು ಪ್ಲಾಸ್ಟಿಕ್ ಕಡ್ಡಿಯನ್ನು ನಾವೇ ಮಾಡಿಕೊಂಡದ್ದು. ಈ ನೆಕ್ಸ್ಟು ಹಿಂದಿನ ತೊಟ್ಟೆಯಿಂದ ಮುಂದಕ್ಕೆ ಬಂದು ಮುಂದಿನ ಇದರ ಗಂಟಿನಲ್ಲಿ ಬೇರು ಬರಲಿಕ್ಕೆ ಸ್ಟಾರ್ಟ್ ಆಗುವಾಗ ಆ ಗಂಟಿನ ಬುಡಕ್ಕೆ ಇದು ತೊಟ್ಟೆಯನ್ನು ಕೊಟ್ಟು ಅದನ್ನು ಈ ಕ್ಲಿಪ್ ಹಾಕಿ ಟೈಟ್ ಮಾಡಿ ಬಿಡಬೇಕು. ಆವಾಗ ಅದು ಅಲ್ಲಿ ಬೇರು ಕೊಡ್ತದೆ ಮತ್ತು ಮುಂದಕ್ಕೆ ಹೋಗ್ತದೆ. ಆಮೇಲೆ ಇದು ಒಂದು 15 ತೊಟ್ಟೆಗಳಷ್ಟು ಮುಂದೆ ಬಂದಾಗುವಾಗ ಹಿಂದೆಯಿಂದ ಕಟ್ಟಿಂಗ್ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ಕಟ್ ಮಾಡಿದರೆ ಈ ಒಂದು ಪ್ರತಿಯೊಂದು ಬಾಸ್ಕೆಟಲ್ಲಿ ಒಂದೊಂದು ಗಿಡ ಸಿಗ್ತದೆ. ಇದರಲ್ಲಿ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು.
ಓ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು.
ಹಿಂದೆಯಿಂದ ಸ್ಟಾರ್ಟ್ ಮಾಡಿ ಇದು ಮುಂದೆ ಹೋಗ್ತಾ ಇರ್ತದೆ, ಅಲ್ಲಿ ಹಿಂದೆಯಿಂದ ಕಟ್ ಮಾಡ್ತಾ ಬರಬೇಕು. ಇದರಲ್ಲಿ ಒಂದು ಅಡ್ವಾಂಟೇಜ್ ಅಂತ ಹೇಳಿದರೆ, ಇದರಲ್ಲಿ ಫಸ್ಟಿಗೆ ಬೇರು ಬಂದಿರ್ತದೆ, ಆಮೇಲೆ ಚಿಗುರು ಬರುವಂಥದ್ದು. ಹಾಗಾಗಿ ಗಿಡಗಳು ತುಂಬ ಸ್ಟ್ರಾಂಗ್ ಆಗಿರ್ತದೆ ಅಂತ ಲೆಕ್ಕ. ಆದರೆ ಇದನ್ನು ಒಂದು ಜಾಗ್ರತೆ ಮಾಡಬೇಕಾದಂತಂದ್ರೆ ನೆಡುವಾಗ ಸ್ವಲ್ಪ ಜಾಗ್ರತೆ ಮಾಡಬೇಕು. ಅದು ಗಂಟು, ಇದು ಚಿಗುರು ಮತ್ತು ಬೇರು ಒಂದೇ ಗಂಟಲ್ಲಿ ಬರುವ ಕಾರಣ ಅದನ್ನು ಹೆಚ್ಚು ಪ್ರೆಸ್ ಮಾಡಬಾರ್ದು. ಹೆಚ್ಚು ಪ್ರೆಸ್ ಮಾಡಿದ್ರೆ ಅದು ಚಿಗುರು ಬಂದದ್ದು ತುಂಡಾಗುವ ಚಾನ್ಸ್ ಉಂಟು ಅಂತ ಅಷ್ಟೇ. ಆದರೆ ಗಿಡಗಳ ಮಟ್ಟಿಗೆ ಸ್ಟ್ರಾಂಗ್ ಆಗಿರುತ್ತದೆ ಇದು. ನೋಡಿ, ಸರ್ಪಂಟೈನ್ ಇಟ್ಟದನ್ನು ಇಟ್ಟ ಗಿಡವನ್ನು ಕಟ್ ಮಾಡಿ ತೆಗೆಯುವಂಥ ವಿಧಾನ ಇದು. ಹಿಂಬದಿಯನ್ನು ಮೊದಲು ಕಟ್ ಮಾಡಿ ತೆಗೆದಾಗಿದೆ, ಮುಂಬದಿಯನ್ನು ಈ ಸೈಡು ಮುಂದಿನ ತೊಟ್ಟೆಯ ಸೈಡಲ್ಲಿ ಕಟ್ ಮಾಡಿ ತೆಗಿಬೇಕು. ಆಮೇಲೆ ಇದನ್ನು ಹೀಗೆ ಹಿಡ್ಕೊಂಡು ಈ ಕ್ಲಿಪ್ಪನ್ನು ತೆಗಿಬೇಕು. ತೆಗೆದು ಆಮೇಲೆ ಇದನ್ನು ಸ್ವಲ್ಪ ತೊಟ್ಟೆ, ಇದು ಮಣ್ಣು ಲೂಸ್ ಇರ್ತದೆ, ಇದನ್ನು ಹಿಂಬದಿಯನ್ನು ಒತ್ತಬೇಕು ಒಳಗೆ ಜಂಟ್ಲಾಗಿ. ಒತ್ತಿದ ಮೇಲೆ ಮಣ್ಣು ಹಾಕಿ ಪ್ರೆಸ್ ಮಾಡಬೇಕು ಅದನ್ನು. ಇದರಲ್ಲಿ ಒಂದು ಪ್ರಯೋಜನ ಎಂತ ಅಂತ ಹೇಳಿದರೆ, ಈ ಕಟ್ ಮಾಡಿ ಇದನ್ನು ಸ್ಟ್ರೈಟ್ ಮಾಡಿದರೆ ಇದರ ಈ ಕಟ್ ಎಂಡಲ್ಲಿ ಕೂಡ ಬೇರು ಬರ್ತದೆ, ಇಲ್ಲದಿದ್ರೆ ಗಂಟಿನಲ್ಲಿ ಮಾತ್ರ ಬೇರು ಇರ್ತದೆ. ಇದು ಬೇರು ಸ್ವಲ್ಪ ಜಾಸ್ತಿ ಬರ್ತದೆ. ನೋಡಿ, ಈ ಥರ ಪ್ರೆಸ್ ಮಾಡಿ ಈ ಮಣ್ಣನ್ನು ಸ್ವಲ್ಪ ಅದರ ಬುಡಕ್ಕೆ ಅಥವಾ ಎಕ್ಸ್ಟ್ರಾ ಮಣ್ಣು ಸೈಡಿನ ತೆಗೆದು ಈಗ ಹಾಕಿದರೆ ಈ ಕಟ್ ಎಂಡಲ್ಲಿ ಕೂಡ ಬೇರು ಬಂದಿರ್ತದೆ, ಸ್ವಲ್ಪ ಗಿಡ ಮತ್ತು ಸ್ಟ್ರಾಂಗ್ ಆಗಿರ್ತದೆ. ಇದಿನ್ನು ಸಾಧಾರಣ 20 ದಿವಸದಿಂದ 30 ದಿವಸದೊಳಗೆ ಚಿಗುರು ಬರ್ತದೆ. ಆಮೇಲೆ 4ರಿಂದ 5 ಎಲೆ ಬಂದಾಗ ಅದನ್ನು ನೆಡಲಿಕ್ಕೆ ಉಪಯೋಗ ಮಾಡುವುದು.
ಈಗ ನೀವು ಹೇಳಿದ್ರಿ ಅಲ್ಲಿ ಮದರ್ ಪ್ಲಾಂಟ್ ಇಂದ 15 ತೊಟ್ಟೆಗಳಷ್ಟು ಬಂದ ನಂತರ ನಾವು ಗಿಡಗಳನ್ನು ಕಟ್ಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬಹುದು, ಆ ಸೈಡ್ ಇಂದ ಮಾಡಬಹುದು ಅಂತೇಳಿ.
ಹೌದು ಹೌದು ಹೌದು, ಈ ಸೈಡಿಂದ.
ಸಾಧಾರಣವಾಗಿ ಮದರ್ ಪ್ಲಾಂಟ್ ಇಂದ 15 ತೊಟ್ಟೆ ಬರ್ಲಿಕ್ಕೆ ಅಂದಾಜು ಎಷ್ಟು ಸಮಯ ಬೇಕಾಗ್ತದೆ?
ಅಂದ್ರೆ ಅದು ಸ್ಟಾರ್ಟಿಂಗ್ ಅಲ್ಲಿ ನೀವು ತೊಟ್ಟೆ ಇಡ್ತಾ ಹೋಗುವಾಗ ಅದರ ಗ್ರೋತ್ ಸ್ವಲ್ಪ ಸ್ಲೋ ಇರ್ತದೆ. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿ ಪ್ರತಿ ಗಂಟುಗಳಲ್ಲಿ ಅದರ ಬೇರು ಹೋಗಿರ್ತದೆ. ಆವಾಗ ಅದಕ್ಕೆ ಫೀಡಿಂಗ್ ಜಾಸ್ತಿ ಸಿಗ್ತದೆ.
ಫೀಡಿಂಗ್ ಸಿಗ್ತದೆ. ಸರಿ,
ಆವಾಗ ಮುಂದಕ್ಕೆ ಹೋದ ಹಾಗೆ ಅದರ ಗ್ರೋತ್ ಸ್ಪೀಡ್ ಇರ್ತದೆ.
ಸ್ಪೀಡ್ ಆಗ್ತದೆ.
ಮುಂದಕ್ಕೆ ಹೋದಾಗೆ ಅದು 15 ತೊಟ್ಟೆ ಹೋಗುವ ನಿಮಗೆ ವಾರಕ್ಕೊಂದು ಅಥವಾ 5 ದಿವಸಕ್ಕೊಂದು ತೊಟ್ಟೆ ಕೊಡುವಾಗ ಸಿಗ್ತದೆ, ಅಷ್ಟು ಸ್ಪೀಡ್ ಇರ್ತದೆ.
ಸರಿ ಸರಿ
ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸ್ಲೋ ಇರ್ತದೆ. ಅಂತ ಟೋಟಲ್ 15 ಇದು ಬರ್ಬೇಕಾದ್ರೆ ಸುಮಾರು ಒಂದು 12 ವಾರ ಎಲ್ಲ ಬೇಕಾಗ್ತದೆ, 10ರಿಂದ 12 ವಾರ ಬೇಕಾಗ್ತದೆ ಅದು.
ಸರಿ, ಒಂದು 3 ತಿಂಗಳಿನ ಸಮಯ ಅಂದಾಜು.
ಹಾಂ, ಬೇಕಾಗ ಹೌದು, ಬೇಕಾಗ್ತದೆ, ಹೌದು ಬೇಕಾಗ್ತದೆ.
ಈಗ 15 ತೊಟ್ಟೆ ಆದ ನಂತರ ಕಟ್ ಮಾಡ್ತೇವೆ ನಾವು.
ಹೌದು,
ಎಷ್ಟು ತೊಟ್ಟೆಗಳನ್ನು ಕಟ್ ಮಾಡ್ಬೋದು ನಾವು ಗಿಡಗಳನ್ನು ಮಾಡ್ಲಿಕ್ಕೆ?
ಅವರು ಥಿಯರಿಯಲ್ಲಿ ಹೇಳುವುದು ಹೇಗೆ ಅಂತ ಹೇಳಿದ್ರೆ, ಒಂದು 10 ತೊಟ್ಟೆ ಬಂದ ಕೂಡಲೇ ಕಟ್ ಮಾಡುವುದು ಹೇಳ್ತಾರೆ. ಆದರೆ ನಮಗೆ ಅದು ಸ್ಪೀಡ್ ಕಡಿಮೆ ಆಗ್ತದೆ, ಅದಕ್ಕೆ ಬೇಕು ಹೋಗುವ ಸ್ಪೀಡ್ ಕಡಿಮೆ ಆಗ್ತದೆ ಗ್ರೋತ್. ಅದಕ್ಕೆ ಬೇಕಾಗಿ ನಾವು 15 ತೊಟ್ಟೆ ಹೋಗಲಿ ಅಂತ ಹೇಳುದು. ಇದು ಒಂದು 10 ತೊಟ್ಟೆ ಆದರೂ ಎದುರು ಬಿಟ್ಟುಕೊಳ್ಬೇಕು, ಆಮೇಲೆ ಎದುರು ಬಿಟ್ಟುಕೊಳ್ಬೇಕು.
ಎದುರು ಸರಿ ಸರಿ,
ಆಮೇಲೆ ಹಿಂದಿನ ಒಂದು 5 ತೊಟ್ಟೆಗಳನ್ನು ಕಟ್ ಮಾಡ್ಬೋದು,
ಕಟ್ ಮಾಡಿಕೊಳ್ಬೋದು,
ಅಥವಾ ಹೀಗೆ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಪ್ರತಿ ಒಂದು ತೊಟ್ಟೆ ಮುಂದೆ ಕೊಟ್ಟ ಕೂಡಲೇ ಒಂದು ತೊಟ್ಟೆ ಹಿಂದೆ ಕಟ್ ಮಾಡುದು, ಆ ಥರ ಮಾಡ್ಲಿಕ್ಕೆ ಆಗ್ತದೆ ನಿಮಗೆ.
ಹಿಂದೆ ಕಟ್ ಮಾಡ್ಬೋದು. ಸರಿ, ಇದನ್ನು ಈ ಸೀರೀಸ್ ಅನ್ನು ಮುಂದಕ್ಕೆ ಬಿಡಬಹುದು ನಾವು, ಅದಕ್ಕೆ ಅಲ್ಲಲ್ಲಿ ಫುಡ್ ಸಿಗ್ತದೆ.
ಸೇರಿಸಿ ಮುಂದೆ ಇಟ್ಕೊಂಡು ಹೋಗ್ಬೇಕು. ಹಾಂ, ಸಿಗ್ತದೆ. ಪ್ರತಿ ಗಂಟುಗಳಲ್ಲಿ ಅದು ಬೇರು ಕೊಡ್ತದೆ, ಅಲ್ಲಿ ಫುಡ್ ಸಿಗ್ತದೆ ಅದಕ್ಕೆ.
ಸರಿ, ಈಗ ಮದರ್ ಪ್ಲಾಂಟ್ ಇಂದ ನಾವು ಕಟ್ ಮಾಡಿ ತೆಗಿತೇವೆ, ನಂತರ ಪುನಃ ಆ ಮದರ್ ಪ್ಲಾಂಟ್ ಅನ್ನು ಕಂಟಿನ್ಯೂ ಆಗ್ತದಲ್ಲ?
ಹೌದು, ಮಾಡ್ಬೋದು. ಪುನಃ ಅದರಲ್ಲಿ ಇದನ್ನು ಹಿಂದೆ ಒಂದು ಕಟ್ ಮಾಡಿದ ಕೂಡಲೇ ಪ್ರತಿ ಯಾವ್ದಾದ್ರು 2 ಗಂಟೆಗಳಲ್ಲಿ ಚಿಗುರು ಬರ್ತದೆ.
ಸರಿ,
ಮೊದಲು ಒಳ್ಳೆ ಗಂಟುಗಳನ್ನು ಚಿಗುರನ್ನು ಉಳಿಸಿಕೊಂಡು ಅದನ್ನು ಕಂಟಿನ್ಯೂ ಮಾಡ್ಬೋದು.
ಮತ್ತೆ ಇನ್ನೊಂದು ಪ್ರಶ್ನೆ, ಈಗ ಇದರಲ್ಲಿ ನಾವು ಸಪರೇಟ್ ಆಗಿ ಏನಾದರೂ ಫುಡ್ ಕೊಡ್ಬೇಕಾಗ್ತದಾ?
ಇಲ್ಲ, ಅದಕ್ಕೆ ಫೋಲಿಯಾ ಸ್ಪ್ರೇ ಮಾತ್ರ ಕೊಡ್ತಾ ಇದ್ದೇನೆ. ನೀವು ತೊಟ್ಟೆಗೆ ಮಣ್ಣು ತುಂಬಿಸ್ತೀರಲ್ಲ, ಅದಕ್ಕೆ ಗೊಬ್ಬರದ ಹುಡಿಯನ್ನು ಹಾಕಿಕೊಂಡ್ರೆ ಅದು ಸಾಕಾಗ್ತದೆ.
ಸರಿ, ಗೊಬ್ಬರದ ಹುಡಿ ಅಥವಾ ಪೆನ್ಸಿ ಸಗಣಿ ಹುಡಿ ಮಿಕ್ಸ್ ಮಾಡಿ ಕೊಡ್ಬೇಕಾಗ್ತದೆ.
ಸೆಗಣಿ ಹುಡಿ ಹಾಗೆ ಅದನ್ನು ಹಾಕಿಕೊಂಡು ಸಾಕಾಗ್ತದೆ. ಮತ್ತೆ ಬೇಕಿದ್ರೆ ಫೋಲಿಯಾ ಸ್ಪ್ರೇ ಕೊಟ್ಕೊಂಡು ಸಾಕಾಗ್ತದೆ.
ಸ್ಪ್ರೇ ಮಾತ್ರ ಕೊಟ್ಟರೆ ಸಾಕಾಗ್ತದೆ.
ಹೌದು, ಸ್ಪ್ರೇ ಕೊಟ್ಟು ಸಾಕಾಗ್ತದೆ.
ಸರಿ.
ಈ ಮದರ್ ಪ್ಲಾಂಟಿಗೆ ಮತ್ತೆ ನಂತರ ಸರ್ಪಂಟೈನಲ್ಲಿ ಮುಂದೆ ಹೋಗುವಾಗ ನಾವು ತೊಟ್ಟೆ ಇಡ್ತೇವೆ, ಅದಕ್ಕೆ ಮಿಕ್ಸ್ಚರ್ ಏನೆಲ್ಲ ಉಪಯೋಗ ಮಾಡುದು?
ಹಾಂ, ಹೌದು. ಅದಕ್ಕೆ ಪಾಟಿಂಗ್ ಮಿಕ್ಸರ್ನ ರೇಷಿಯೋ ಹೇಗೆ ಅಂತೇಳಿದರೆ 2:1:1. ಅಂದರೆ 2 ಬಟ್ಟಿ ಮಣ್ಣು, 1 ಬಟ್ಟಿ ಮರಳು, ಮತ್ತೊಂದು ಬಟ್ಟಿ ಗೊಬ್ಬರ, ಕಾಂಪೋಸ್ಟ್ ಅಥವಾ ಗೊಬ್ಬರ ಅಂತ ಲೆಕ್ಕ. ಅದು ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ನಮಗಿಲ್ಲಿ ಮಣ್ಣಲ್ಲಿ ಮರಳಿನ ಅಂಶ ಉಂಟು, ಹಾಗಾಗಿ ಬರೀ ಮಣ್ಣಲ್ಲ, ಮರಳಿನ ಅಂಶ ಇರುವ ಕಾರಣ ಮರಳು ಸೇರಿಸುವುದಿಲ್ಲ. ಅದರ ಬದಲು 2 ಬಟ್ಟಿ ಮಣ್ಣು, 1 ಬಟ್ಟಿ ಕೋಕೋ ಬಿಟ್ಟು, ಅದು ಕಾಂಪೋಸ್ಟ್ ಆದಂಥದ್ದು, ಪ್ಲಸ್ 1 ಬಟ್ಟಿ ಸಗಣಿ ಹುಡಿ ಸೇರಿಸ್ತೇನೆ. ಅದು 4 ಬಟ್ಟಿ ಮಿಕ್ಸ್ ಮಾಡಿದರೆ ಪಾಟಿಂಗ್ ಮಿಕ್ಸರ್ ರೆಡಿ ಆಗ್ತದೆ.
ಸರಿ ಸರಿ. ಸರ್ಪಂಟೈನ್ ಮೆಥಡಲ್ಲಿ ಗಿಡಗಳನ್ನು ಮಲ್ಟಿಪ್ಲಿಕೇಶನ್ ಮಾಡೋ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ನಮಸ್ಕಾರ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.